ನಮಸ್ಕಾರ ಸ್ನೇಹಿತರೆ, ವಿವರ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಎರಡನೇ ತಲೆಮಾರಿನ ಹಾನ್ಗಲ್ನ ಕದಂಬರ ಬಗ್ಗೆ ನೀವು ತಿಳ್ಕೊಂಡ್ರಿ. ಈ ವಿಡಿಯೋದಲ್ಲಿ ಗೋವಾ ಕದಂಬರ ಬಗ್ಗೆ ತಿಳ್ಕೊಳ್ಳೋಣ. ನೀವಿನ್ನೂ ಹಳೆಯ ಕದಂಬರ ವಿಡಿಯೋಗಳನ್ನ ಹಾಗೂ ನಾವು ಮರೆತ ಸಾಮ್ರಾಜ್ಯಗಳು ವಿಡಿಯೋ ಸೀರೀಸ್ನ ಉಳಿದ ವಿಡಿಯೋಗಳನ್ನ ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಲಿಂಕ್ ಕೊಟ್ಟಿರ್ತೀವಿ, ದಯವಿಟ್ಟು ಒಮ್ಮೆ ನೋಡಿ. ಸ್ನೇಹಿತರೆ, ಗೋವಾ ಕದಂಬರ ಬಗ್ಗೆ ನಾವು ನಿಮಗೆ ತಿಳಿಸ್ಕೊಡೋಕ್ಕೂ ಮುಂಚೆ ನಿಮಗ್ ಗೊತ್ತಿರ್ಲಿ, ಹಾನ್ಗಲ್ನ ಕದಂಬರು ಮತ್ತು ಗೋವಾ ಕದಂಬರು ಮೂಲ ಕದಂಬ ಕುಲದ ನಂತರ ಇತಿಹಾಸದಲ್ಲಿ ಗುರುತಿಸಲ್ಪಟ್ಟ ಕದಂಬರ ಸ್ವತಂತ್ರ ಮನೆತನಗಳು. ಕೆಲಕಾಲ ಇವರು ಪಶ್ಚಿಮದ ಚಾಲುಕ್ಯರು ಹಾಗೂ ರಾಷ್ಟ್ರಕೂಟರೊಂದಿಗೆ ಸಾಮಂತರಾಗಿದ್ರೂ ಕೂಡ ತಮ್ಮ ಆಡಳಿತಾವಧಿಯ ಹೆಚ್ಚಿನ ಕಾಲದಲ್ಲಿ ಮೂಲ ಕದಂಬ ಅಥವಾ ಕದಂಬ ಮಂಡಲ ಆಡಳಿತ ಪ್ರದೇಶಗಳ ಮೇಲೆ ಸಾರ್ವಭೌಮತ್ವ ಹೊಂದಿದ್ದವರು. ಇವರೊಟ್ಟಿಗೆ ಇನ್ನೂ ಕೆಲ ಕದಂಬ ಸಾಮಂತರಿದ್ರೂ ಕೂಡ ಅವರು ಹೆಚ್ಚಿನ ಪ್ರದೇಶಗಳ ಆಡಳಿತ ನಡೆಸ್ತಿರ್ಲಿಲ್ಲ. ಆ ಕೆಲ ಸಣ್ಣ ಕದಂಬ ಮನೆತನಗಳ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, 4ನೇ ಶತಮಾನದಲ್ಲಿ ಪ್ರವರ್ಧಮಾನಕ್ಕೆ ಬಂದು 6ನೇ ಶತಮಾನದಷ್ಟೊತ್ತಿಗೆ ನಶಿಸಿ 300 ವರ್ಷ ರಾಜ್ಯದ ಇತಿಹಾಸದಲ್ಲಿ ಕಣ್ಮರೆಯಾಗಿ ಮತ್ತೆ 9ನೇ ಶತಮಾನದಲ್ಲಿ ಪ್ರವರ್ಧಮಾನಕ್ಕೆ ಬರುವ ಕದಂಬರನ್ನ ನೀವು ಅವಲೋಕಿಸಿದ್ರೆ ನಿಮಗೊಂದು ಗೊತ್ತಾಗಿರುತ್ತೆ, ಮಧ್ಯದ 3 ಶತಮಾನಗಳಲ್ಲಿ ಚಾಲುಕ್ಯರ ಅಥವಾ ರಾಷ್ಟ್ರಕೂಟರ ಸಾಮಂತರಾಗಿದ್ರೂ ಕೂಡ ಕದಂಬರ ಪ್ರಾಬಲ್ಯ ಕಮ್ಮಿ ಇರಲಿಲ್ಲ ಅಂತೇಳಿ. ಆ ಕಾರಣಗಳಿಂದನೇ ಚಾಲುಕ್ಯರು ಮತ್ತೆ ತಮ್ಮ ರಾಜ್ಯವನ್ನ ರಾಷ್ಟ್ರಕೂಟರಿಂದ ಪಡೆದುಕೊಳ್ಳುವಾಗ ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದಂತೆ ಹಾನಗಲ್ನ ಮೂಲ ಪುರುಷ ಐರವ ಬೇದಂಗ ದೇವನ ಸಹಾಯವನ್ನ ಪಡೆದಿರ್ತಾರೆ. ಶಾಸನಗಳಲ್ಲಿ ಉಲ್ಲೇಖಿತ ಇಲ್ಲದೇ ಇದ್ರೂ ಕೂಡ ಇದೇ ಸಮಯದಲ್ಲಿ ಗೋವಾ ಕದಂಬರ ಸಹಾಯವನ್ನು ಕೂಡ ಚಾಲುಕ್ಯರು ಪಡಿತಾರೆ. ಅರೆ, ಇದೇನಪ್ಪ ಶಾಸನಗಳು ಇಲ್ಲದೆ ಕತೆ ಹೇಳ್ತಿದ್ದಾರೆ ಅಂತೇಳಿ ತಿಳ್ಕೊಬೇಡಿ ಸ್ನೇಹಿತರೆ. ಆ ಕಾಲಘಟ್ಟದ ರಾಜಕೀಯ ಸ್ಥಿತಿಗತಿಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿದ್ರೆ ರಾಷ್ಟ್ರಕೂಟರಿಂದ ಮತ್ತೆ ಅಧಿಕಾರ ಪಡೆದ ಪಶ್ಚಿಮದ ಚಾಲುಕ್ಯರು ಅಧೀನ ರಾಜ ಮನೆತನವಾಗಿ ಅಥವಾ ಮಹಾಮಂಡಲೇಶ್ವರರಾಗಿ ಹಾನ್ಗಲ್ನ ಕದಂಬರು ಹಾಗೂ ಗೋವಾ ಕದಂಬರನ್ನ ಬೆಳೆಸ್ತಾರೆ. ಅದರರ್ಥ ಗೋವಾ ಕದಂಬರು ಚಾಲುಕ್ಯರಿಗೆ ಸಹಾಯ ಮಾಡಿದ್ದಾರೆ ಅಂತೇಳಿ. ಇಲ್ಲದೇ ಇದ್ರೆ ಗೋವಾ ಕದಂಬರು ಸ್ವತಂತ್ರ ರಾಜ್ಯವನ್ನ ಹುಟ್ಟು ಹಾಕೋದು ಆಗಿನ ಕಾಲಘಟ್ಟದಲ್ಲಿ ಕಷ್ಟ ಸಾಧ್ಯ. ಗೋವಾ ಕದಂಬರ ಬಗ್ಗೆ ಹೇಳೋದಾದ್ರೆ ಪಶ್ಚಿಮ ಘಟ್ಟ ಅಥವಾ ಕೊಂಕಣದ ಅತ್ಯಂತ ಪುರಾತನ ನಗರವಾದ ಈಗಿನ ಚಾಂದೋರನ್ನ ರಾಜಧಾನಿಯಾಗಿ ಇವರು ಮಾಡಿಕೊಂಡಿರ್ತಾರೆ. ಸ್ನೇಹಿತರೆ, ನಿಮಗೆ ಇಲ್ಲಿ ನೆನಪಿರ್ಲಿ, ಚಾಂದೋರ್ ಈ ಹಿಂದೆ ಚಂದ್ರಪುರ ಎಂಬ ಹೆಸರಿನಿಂದ ಪ್ರಚಲಿತದಲ್ಲಿರುತ್ತೆ. ಮೂಲ ಚಾಲುಕ್ಯರ ರಾಜ ಎರಡನೇ ಪುಲಕೇಶಿಯ ಮಗ ಚಂದ್ರಾದಿತ್ಯ ಇಲ್ಲಿಂದ ತನ್ನ ಅಪ್ಪನ ಪರವಾಗಿ ಆಡಳಿತಾಧಿಕಾರಿಯಾಗಿ ಆಡಳಿತ ನಡೆಸ್ತಿದ್ದ. ಹಾಗೆ ಕುಶವತಿ ಮತ್ತೆ ಜುವಾರಿ ನದಿಗಳ ಎಡದಂಡೆಯಲ್ಲಿರುವ ಈ ಪ್ರದೇಶ ಮುಂದೆ ಅರಬ್ಬಿ ಸಮುದ್ರವನ್ನ ಸೇರುವಂತ ನದಿಮುಖವಾಗಿ ಬದಲಾಗೋದ್ರಿಂದ ಗೋವಾ ಕದಂಬರು ಇದನ್ನ ರಾಜಧಾನಿಯಾಗಿ ಆಯ್ಕೆ ಮಾಡೋದಕ್ಕೆ ಪ್ರಮುಖ ಕಾರಣವಾಗಿರುತ್ತೆ. ಗೋವಾ ಕದಂಬರ ಮೂಲ ಪುರುಷ ಚತುರ್ಭುಜ. ಈತ ಈಗಾಗಲೇ ನಾವು ಹೇಳದಂತೆ ಹಾನಗಲ್ ಕದಂಬರ ಮೂಲ ಪುರುಷ ಐರವ ಬೇದಂಗ ದೇವನ ಸಮಕಾಲೀನ ರಾಜ. ಈತನ ನಂತರ ಪಟ್ಟಕ್ಕೆ ಬರುವವನು ಎರಡನೇ ಗುಹಲದೇವ. ಈತ ರಾಜ ಚತುರ್ಭುಜ ಹಾಗೂ ರಾಣಿ ಅಕ್ಕದೇವಿಯ ಮಗ. ಶಾಸನಗಳಲ್ಲಿ ಈತನನ್ನ ಅದ್ಭುತ ಆಡಳಿತಗಾರ, ಜೊತೆಗೆ ಪಲ್ಲವ ರಾಜನಿಗೆ ಯುದ್ಧದಲ್ಲಿ ಸಹಾಯ ಮಾಡಿದ್ದ ಅಂತ ತಿಳಿಸಿದೆ. ಆದ್ರೆ ಶಾಸನಗಳ ದೀರ್ಘ ಅಧ್ಯಯನ ಮಾಡಿದ್ರೆ ಆಗ ಪಲ್ಲವರು ಅಂತ ಕರೆಸ್ಕೊಳ್ಳುತ್ತಿದ್ದ ನೊಳಂಬ ರಾಜ ನೊಳಂಬಾದಿ ರಾಜನಿಗೆ ಚೋಳರ ವಿರುದ್ಧದ ಹೋರಾಟದಲ್ಲಿ ಸಹಾಯ ಮಾಡಿದ್ದ ಅಂತೇಳಿ ತಿಳ್ಕೋಬಹುದು. ಗುಹಲದೇವನ ಇನ್ನಿತರ ಶಾಸನಗಳನ್ನ ನೀವು ಕೂಲಂಕುಷವಾಗಿ ನೋಡ್ತಾ ಹೋದಾಗ ಸ್ನೇಹಿತರೆ, ನಿಮಗೆ ಒಂದು ಕುತೂಹಲಕಾರಿ ಸನ್ನಿವೇಶ ಶಾಸನಗಳಿಂದ ತಿಳಿದು ಬರುತ್ತೆ. ಅದೇನಂದ್ರೆ, ಗುಹಲದೇವ ಆಗಿನ ಕಾಲದಲ್ಲೇ ಸೌರಾಷ್ಟ್ರದ ಸೋಮನಾಥ ದೇಗುಲದ ಸೋಮೇಶ್ವರನ ಪರಮಭಕ್ತ. ಈತ ತನ್ನ ಆಡಳಿತಾವಧಿಯಲ್ಲಿ ಒಮ್ಮೆ ಸೋಮನಾಥನ ದರ್ಶನ ಪಡೆಯೋದಕ್ಕೆ ಪಕ್ಕದ ಕುಶವತಿ ಅಥವಾ ಪರೋದಾ ನದಿ ಮೂಲಕ ದೋಣಿಯಲ್ಲಿ ಸೌರಾಷ್ಟ್ರವನ್ನ ತಲುಪೋದಿಕ್ಕೆ ಹೊರಡ್ತಾನೆ. ಆದ್ರೆ ಪ್ರಯಾಣದ ಅರ್ಧ ದಾರಿ ತಲುಪೋಕ್ಕೂ ಮುಂಚೆನೆ ಆತನ ದೋಣಿಗಳು ಸಮುದ್ರ ಅಲೆಗಳ ಹೊಡೆತಕ್ಕೆ ತುಂಡಾಗೋದ್ರಿಂದ ಆತ ಹತ್ತಿರದ ಹಳೆ ಗೋವಾದ ಬಂದರ್ನಲ್ಲಿ ದೋಣಿಗಳನ್ನ ಲಂಗರು ಹಾಕುವಂತ ಸನ್ನಿವೇಶಕ್ಕೆ ಒಳಪಡ್ತಾನೆ. ಅಲ್ಲಿ ಆತನಿಗೆ ಅರಬ್ ದೇಶದ ತಾಜಿ ಮೂಲದ ಮೊಹಮ್ಮದ್ ಎಂಬ ಶ್ರೀಮಂತ ಮುಸ್ಲಿಂ ವರ್ತಕ ಸಹಾಯವನ್ನ ಮಾಡ್ತಾನೆ. ಆತ ರಾಜನಿಗೆ ಅಪಾರ ನಗನಾಣ್ಯಗಳನ್ನ ಕಾಣಿಕೆಯಾಗಿ ಕೊಟ್ಟ ಅಂತೇಳಿ ಶಾಸನಗಳಲ್ಲಿ ಉಲ್ಲೇಖಿತ ಇದೆ. ಈ ಕುತೂಹಲಕಾರಿ ವಿಷಯದ ಆಧಾರದ ಮೇಲೆ ಸ್ನೇಹಿತರೆ ನೀವು ತಿಳ್ಕೊಬೇಕು ಏನು ಅಂತ ಹೇಳಿದ್ರೆ, 9ನೇ ಮತ್ತೆ 10ನೇ ಶತಮಾನದಲ್ಲೇ ಸೋಮನಾಥ ದೇವಸ್ಥಾನ ಹಿಂದೂ ಧಾರ್ಮಿಕ ಕೇಂದ್ರವಾಗಿ ಪ್ರಸಿದ್ಧಿಯಾಗಿತ್ತು. ಹಾಗೆ ಅರಬ್ ಮುಸ್ಲಿಮರು ಸುಮಾರು 6-7ನೇ ಶತಮಾನಕ್ಕೆ ಗೋವಾದ ಪ್ರಖ್ಯಾತ ಬಂದರುಗಳಲ್ಲಿ ದೊಡ್ಡ ವರ್ತಕರಾಗಿ ನೆಲೆಯೂರಿದ್ರು ಅಂತೇಳಿ. ರಾಜ ಎರಡನೇ ಶಾಸ್ತದೇವ ಗುಹಲದೇವನ ಮಗ. ಈತ ಶಾಸನಗಳಲ್ಲಿ ಶಾಸ್ತ, ಚಟ್ಟ, ಚಟ್ಟಲ, ಚಟ್ಟಯ್ಯ ಎಂಬ ಇನ್ನೂ ಅನೇಕ ಹೆಸರುಗಳಿಂದ ಉತ್ತರದ ಶಿಲಾಹಾರರೊಂದಿಗಿನ ಕದನಗಳು ಈತನನ್ನ ಗುರುತಿಸುವಂತೆ ಮಾಡುತ್ತೆ. ತಂದೆಯಂತೆ ಈತನೂ ಕೂಡ ಸೌರಾಷ್ಟ್ರದ ಸೋಮನಾಥ ದೇವಸ್ಥಾನ, ಕರ್ನಾಟಕದ ಗೋಕರ್ಣ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಾಲಯಕ್ಕೆ ಭೇಟಿ ಕೊಟ್ಟ ಉಲ್ಲೇಖ ಇದೆ. ಸುಮಾರು 45 ವರ್ಷಗಳಷ್ಟು ದೀರ್ಘಾವಧಿಯ ಆಡಳಿತ ನಡೆಸಿದಂಥ ಶಾಸ್ತದೇವ ಉತ್ತಮ ಆಡಳಿತಗಾರ ಹಾಗೂ ಜನ ಮೆಚ್ಚಿದ ರಾಜ ಅಂತೇಳಿ ಗುರುತಿಸಲ್ಪಡ್ತಾನೆ. ರಾಜ ಒಂದನೇ ಜಯಕೇಸಿ. ಶಾಸ್ತದೇವನ ನಂತರ ಆತನ ಮಗ ಜಯಕೇಸಿ ಪಟ್ಟಕ್ಕೇರ್ತಾನೆ. ತಂದೆಯ ದೀರ್ಘಾವಧಿಯ ಆಡಳಿತ ಕೊಂಕಣದಲ್ಲಿ ಸುಭಿಕ್ಷೆಯನ್ನು ತಂದಿರುತ್ತೆ. ಪಟ್ಟಕ್ಕೆ ಏರಿದ ಜಯಕೇಶಿ ಮೊದಲಿಗೆ ದಕ್ಷಿಣ ಶಿಲಾಹಾರದ ಗೋಪಕ ಪಟ್ಟಣವನ್ನ ತನ್ನ ಮುಖ್ಯ ಆಡಳಿತ ಪ್ರದೇಶವಾಗಿ ಆರಿಸ್ಕೊಳ್ತಾನೆ. ಸ್ನೇಹಿತರೆ ನೆನಪಿರ್ಲಿ, ಗೋಪಕ ಪಟ್ಟಣ ಈಗಿನ ಗೋವಾದ ಪುರಾತನ ಹೆಸರು. ಈಗಲೂ ಕೂಡ ಗೋಪಕ ಪಟ್ಟಣದಲ್ಲಿ ಕದಂಬರ ಹಳೆಯ ಪುರಾತನ ಕೋಟೆಗಳನ್ನ ನೀವು ನೋಡ್ಬೋದು. ಈತ ತಂದೆಗೆ ತಕ್ಕಂತ ಮಗ. ತನ್ನ ಕಾಲಾವಧಿಯಲ್ಲಿ ದಕ್ಷಿಣದ ಶಿಲಾಹಾರರು ಪಶ್ಚಿಮ ಚಾಲುಕ್ಯರ ಸಾಮಂತನಾದ ಗೋಕರ್ಣದ ಪಾಂಡ್ಯ ಮನೆತನದ ತ್ರಿಭುವನಮಲ್ಲ ಕಾಮದೇವನನ್ನ ಸೋಲ್ಸಿರ್ತಾನೆ. ಮುಂದೆ ಚೋಳ ಮತ್ತು ಚಾಲುಕ್ಯರ ನಡುವಿನ ಯುದ್ಧದಲ್ಲಿ ಚಾಲುಕ್ಯರ ಪರವಾಗಿ ಜಯಕೇಶಿ ಹೋರಾಡ್ತಾನೆ. ಇದರ ಫಲವಾಗಿ ಜಯಕೇಶಿಯ ಇಬ್ಬರು ಹೆಣ್ಣು ಮಕ್ಕಳನ್ನ ಆಗಿನ ಚಾಲುಕ್ಯ ರಾಜ ಸೋಮೇಶ್ವರನ ಮಗನಾದ ವಿಕ್ರಮಾದಿತ್ಯನಿಗೆ ಹಾಗೂ ಅನಿಲ್ವಾಡದ ಚಾಲುಕ್ಯ ರಾಜ ಒಂದನೇ ಕರ್ಣನೊಟ್ಟಿಗೆ ಮದುವೆ ಮಾಡಿ ಕೊಡಲಾಗಿರುತ್ತೆ. ವಿಕ್ರಮಾದಿತ್ಯ ಹಾಗೂ ಆತನ ಚೋಳರೊಟ್ಟಿಗಿನ ಯುದ್ಧ, ಮದುವೆ ಇತ್ಯಾದಿಗಳು ಬಿಲ್ಹಾಳನ ವಿಕ್ರಮಾಂಕದೇವ ಚರಿತಾ ಪುಸ್ತಕದಲ್ಲಿ ಉಲ್ಲೇಖ ಆಗಿದೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಮುಂದಿನ ಪಶ್ಚಿಮ ಚಾಲುಕ್ಯರ ಇತಿಹಾಸದ ಎಪಿಸೋಡ್ಗಳಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಜಯಕೇಶಿ ನಾವು ಈ ಹಿಂದೆ ಎಪಿಸೋಡ್ಗಳಲ್ಲಿ ತಿಳಿಸಿದಂತೆ ಹಾನಗಲ್ ಕದಂಬರ ಎರಡನೇ ಸಂತಿವರ್ಮ ಹಾಗೂ ಕೃತಿವರ್ಮನ ಕಾಲಘಟ್ಟದಲ್ಲಿ ಅವರ ಮಹತ್ವಾಕಾಂಕ್ಷೆಗಳಿಗೆ ತಡೆಗೋಡೆಯಾಗಿರ್ತಾನೆ. ರಾಜ ಮೂರನೇ ಗುಹಲದೇವ, ಈತ ಒಂದನೇ ಜಯಕೇಶಿಯ ಮಗ. ಕ್ರಿಸ್ತಶಕ 1181ರಲ್ಲಿ ಪಟ್ಟಕ್ಕೆ ಏರ್ತಾನೆ. ಈತನ ಕಾಲಾವಧಿಯಲ್ಲಿ ಪಕ್ಕದ ಅನಂತಪಾಲದಿಂದ ಕಾವಡಿ ದ್ವೀಪ ಹಾಗೂ ಇರಿದಿಗೆ ದೇಶವನ್ನ ಯುದ್ಧ ಮುಖೇನ ವಶಪಡಿಸಿಕೊಳ್ಳಲಾಗಿರುತ್ತೆ. ರಾಜ ವಿಜಯಾದಿತ್ಯ, ಈತ ರಾಜ ಮೂರನೇ ಗುಹಲದೇವನ ತಮ್ಮ. ದಾಖಲೆಗಳಲ್ಲಿ ಒಬ್ಬ ದಕ್ಷ ಹಾಗೂ ಉತ್ತಮ ಆಡಳಿತಗಾರ ಅಂತೇಳಿ ಗುರುತಿಸಲ್ಪಡ್ತಾನೆ. ಚಟ್ಟಲದೇವಿ ಎಂಬಾಕೆಯನ್ನ ಮದುವೆ ಆಗಿರ್ತಾನೆ. ಹುಟ್ಟಿದ ಅವಳಿ ಮಕ್ಕಳಲ್ಲಿ ಎರಡನೇ ಜಯಕೇಶಿ ಒಬ್ಬನಾದ್ರೆ ಆತನ ಸಹೋದರಿ ಬಿಜ್ಜಳ ದೇವಿ ಮತ್ತೊಬ್ಬಳು. ಕುತೂಹಲಕಾರಿ ವಿಚಾರ ಏನು ಅಂತ ಹೇಳಿದ್ರೆ, ಬಿಜ್ಜಳದೇವಿ ಸಂತಾರ ಹುಂಚ ಮನೆತನದ ರಾಜ ಜಗದೇವನ ತಾಯಿ. ರಾಜ ಎರಡನೇ ಜಯಕೇಶಿ ತಂದೆಗೆ ಸರಿಸಾಟಿಯಾಗಬಲ್ಲ ಮಗ ಎರಡನೇ ಜಯಕೇಶಿ ಕ್ರಿಸ್ತಶಕ 1104ರಲ್ಲಿ ಪಟ್ಟಕ್ಕೆ ಏರ್ತಾನೆ. ಗೋವಾ ಕದಂಬ ಮನೆತನದಲ್ಲಿ ಈತನ ಆಡಳಿತ ಅವಧಿಯನ್ನ ಸುವರ್ಣಕಾಲ ಅಂತೇಳಿ ಹೇಳ್ಬೋದು. ಈತನ ಆಡಳಿತಾವಧಿಯ ಹೆಚ್ಚಿನ ಕಾಲ ಪಶ್ಚಿಮ ಚಾಲುಕ್ಯರಿಂದ ಹೊರಬಂದು ಸ್ವತಂತ್ರ ರಾಜ್ಯವಾಗಿ ಗುರುತಿಸಿಕೊಳ್ಳೋದು, ಜೊತೆಗೆ ಆಗಷ್ಟೇ ಪ್ರವರ್ಧಮಾನಕ್ಕೆ ಬಂದಿದ್ದಂಥ ಹೊಯ್ಸಳ ಸಾಮ್ರಾಜ್ಯದ ರಾಜ ವಿಷ್ಣುವರ್ಧನನ ಸತತ ಚಾಲುಕ್ಯರ ಮೇಲಿನ ದಾಳಿಗಳಿಂದ ಕೊಂಕಣ ಪ್ರದೇಶವನ್ನು ರಕ್ಷಿಸಿಕೊಳ್ಳೋದು ಮುಖ್ಯವಾಗಿರುತ್ತವೆ. ಈ ಕಾದಾಟಗಳಲ್ಲಿ ಹಾವು ಏಣಿಯಂತೆ ಗೆಲುವು ಸೋಲುಗಳನ್ನ ಸಮಾನವಾಗಿ ಜಯಕೇಶಿ ಕಂಡಿರ್ತಾನೆ. ಕೊನೆಗೆ 1147ರಲ್ಲಿ ತನ್ನ ದೊಡ್ಡ ಮಗ ಪೆರ್ಮಾಡಿನನ್ನ ಪಟ್ಟಕ್ಕೆ ಏರಿಸಿ ಈತ ತನ್ನ ಜೀವನವನ್ನ ಕೊನೆಗೊಳಿಸ್ಕೊಳ್ತಾನೆ. ರಾಜ ಶಿವಚಿತ್ತ ಹಾಗೂ ವಿಷ್ಣುಚಿತ್ತ. ಎರಡನೇ ಜಯಕೇಶಿ ಹಾಗೂ ಮೈಲಲದೇವಿಯ ಇಬ್ಬರು ಗಂಡು ಮಕ್ಕಳು ಪೆರ್ಮಡಿದೇವ ಹಾಗೂ ವಿಜಯಾದಿತ್ಯ. ಶಿವನ ಆರಾಧಕನಾದ ಪೆರ್ಮಡಿದೇವ ಶಿವಚಿತ್ತ ಹಾಗೂ ವಿಷ್ಣುವಿನ ಆರಾಧಕನಾದ ವಿಜಯಾದಿತ್ಯ ವಿಷ್ಣುಚಿತ್ತ ಅಂತೇಳಿ ಶಾಸನಗಳಲ್ಲಿ ದಾಖಲಾಗಿದ್ದಾರೆ. ಈ ಸಹೋದರರು ರಾಜ ಯುವರಾಜನಾಗಿ ಪಟ್ಟವನ್ನ ಏರ್ತಾರೆ. ವಿಜಯಾದಿತ್ಯ ಹಲ್ಸಿಯ ಆಡಳಿತ ಅಧಿಕಾರಿಯಾಗಿ ಹಾಗೆ ಪೆರ್ಮಡಿ ಗೋವಾದ ರಾಜಧಾನಿಯಿಂದ ಆಡಳಿತ ನಡೆಸ್ತಿದ್ದ. ಪೆರ್ಮಡಿ ದೇವ ಮುಂದೆ ಕಾಮದೇವನ ಮಗಳು ಕಮಲಾದೇವಿಯನ್ನ ಮದುವೆ ಆಗ್ತಾನೆ. ದೆಂಗವೆಯಲ್ಲಿರುವ ಅತ್ಯದ್ಭುತ ಶ್ರೀ ಕಮಲನಾರಾಯಣ ಹಾಗೂ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಈಕೆಯ ಕೊಡುಗೆ. ಕ್ರಿಸ್ತಶಕ 1156ರಲ್ಲಿ ಪಶ್ಚಿಮ ಚಾಲುಕ್ಯರ ಪತನದ ನಂತರ ಪೆರ್ಮಡಿ ದೇವ ಗೋವಾ ಸಾಮ್ರಾಜ್ಯವನ್ನ ಸ್ವತಂತ್ರ ರಾಜ್ಯವಾಗಿ ಘೋಷಿಸಿಕೊಳ್ತಾನೆ. ಈ ಘೋಷಿಸುವಿಕೆ ಕಾಲಚೂರಿಯರೊಟ್ಟಿಗೆ ಹಗೆತನಕ್ಕೆ ಅನುವು ಮಾಡಿಕೊಡುತ್ತೆ. ಈತನ ನಂತರ ವಿಜಯಾದಿತ್ಯ ಪಟ್ಟಕ್ಕೆ ಏರ್ತಾನೆ ಹಾಗೂ ಹೊಯ್ಸಳ ಎರಡನೇ ವೀರಬಲ್ಲಾಳರೊಟ್ಟಿಗಿನ ಯುದ್ಧದಲ್ಲಿ ಈತ ಸೋತು ಗೋವಾ ಕದಂಬ ರಾಜ್ಯ ಹೊಯ್ಸಳರ ಅಧೀನ ರಾಜ್ಯವಾಗುತ್ತೆ. ನಾವು ಈ ಹಿಂದೆ ಎಪಿಸೋಡ್ಗಳಲ್ಲಿ ತಿಳಿಸಿದಂತೆ ಹಾನಗಲ್ ಕದಂಬ ಕಾಮದೇವ ಹಾಗೂ ಹೊಯ್ಸಳರ ಯುದ್ಧದಲ್ಲಿ ಈತ ಹಾನಗಲ್ ಕದಂಬರೊಟ್ಟಿಗೆ ಸೇರಿ ಹೊಯ್ಸಳರ ವಿರುದ್ಧ ಹೋರಾಡ್ತಾನೆ. ರಾಜ ಮೂರನೇ ಜಯಕೇಶಿ ರಾಜ ವಿಜಯಾದಿತ್ಯ ಹಾಗೂ ರಾಣಿ ಪಟ್ಟಮಹಾದೇವಿಯ ಮಗ. ಕ್ರಿಸ್ತಶಕ 1187ರಲ್ಲಿ ಪಟ್ಟಕ್ಕೆ ಏರ್ತಾನೆ. ಸುಮಾರು 23 ವರ್ಷಗಳಷ್ಟು ಆಡಳಿತ ನಡೆಸುವ ಈತ ಒಂದು ಮಟ್ಟಿಗೆ ಉತ್ತಮ ಆಡಳಿತಗಾರ ಅಂತೇಳಿ ಶಾಸನಗಳಲ್ಲಿ ಗುರುತಿಸ್ಕೊಳ್ತಾನೆ. ಹೊಯ್ಸಳರ ವಿರುದ್ಧ ಹೋರಾಡುವಾಗ ಹಾನಗಲ್ ಕದಂಬರ ಅಧೀನರಾಗಿದ್ದ ಇವರು ಮತ್ತೆ ಸ್ವತಂತ್ರ ರಾಜ್ಯವಾಗಿ ಈತನ ಕಾಲಾವಧಿಯಲ್ಲಿ ಗುರುತಿಸ್ಕೊಳ್ತಾರೆ. ರಾಜ ತ್ರಿಭುವನ ಮಲ್ಲ ಈತ ರಾಜ ಜಯಕೇಶಿಯ ಮೊಮ್ಮಗ. ಶಾಸನಗಳಲ್ಲಿ ಸೋವದೇವನಾಗಿ ಗುರುತಿಸ್ಕೊಳ್ತಾನೆ. ತ್ರಿಭುವನ ಮಲ್ಲನ ಬಗ್ಗೆ ಹೆಚ್ಚಿನ ಮಾಹಿತಿ ಶಾಸನಗಳಲ್ಲಿ ಇಲ್ಲದೆ ಇದ್ರೂ ತನ್ನ ಆಡಳಿತಾವಧಿಯ ಹೆಚ್ಚಿನ ಅವಧಿಗೆ ಹೊಯ್ಸಳ ಹಾಗೂ ಯಾದವರಿಂದ ಬಚಾಯಿಸಿಕೊಂಡು ಸ್ವತಂತ್ರ ರಾಜ್ಯವಾಗಿ ಗೋವಾ ಕದಂಬ ಪ್ರದೇಶವನ್ನ ಈತ ಆಳ್ತಿದ್ದ. ಮುಂದೆ ಯಾದವರೊಟ್ಟಿಗಿನ ಯುದ್ಧದಲ್ಲಿ ಈತ ಸೋಲಲ್ಪಡ್ತಾನೆ. ಈ ಸೋಲು ಈತನ ಮಗ ಮೂರನೇ ಶಾಸ್ತ್ರದೇವನನ್ನ 10 ವರ್ಷಗಳ ಅವಧಿಗೆ ಪಟ್ಟದಿಂದ ದೂರ ಉಳಿಯುವಂತೆ ಮಾಡುತ್ತೆ. ರಾಜ ಮೂರನೇ ಶಾಸ್ತದೇವ ತ್ರಿಭುವನ ಮಲ್ಲನ ಮಗ. ಕ್ರಿಸ್ತಶಕ 1246ರಲ್ಲಿ ಪಟ್ಟಕ್ಕೆ ಏರ್ತಾನೆ. ರಟ್ಟರ ರಾಜ ಕಾಮದೇವನ ಸಹಾಯದಿಂದ ಈತ ಯಾದವರಿಂದ ಮತ್ತೆ ಗೋವಾ ಸಾಮ್ರಾಜ್ಯವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾನೆ. ರಾಜ ಕಾಮದೇವ. ಕಾಮದೇವ ಮೂರನೇ ಶಾಸ್ತದೇವನ ಭಾವ. ಕ್ರಿಸ್ತಶಕ 1260ರಲ್ಲಿ ಈತ ಪಟ್ಟಕ್ಕೆ ಏರ್ತಾನೆ. ಈತನ ಕಾಲಘಟ್ಟದಲ್ಲಿ ಯಾದವರೊಟ್ಟಿಗಿನ ಹಗೆತನ 1310ರಲ್ಲಿ ದಿಲ್ಲಿ ಸುಲ್ತಾನರ ಜನರಲ್ ಮಲ್ಲಿಕ್ ಕಾಫೂರ್ ಯಾದವರ ದೇವಗಿರಿಯನ್ನ ವಶಪಡಿಸಿಕೊಳ್ಳೋದ್ರ ಮುಖಾಂತರ ಈತನ ಗೋವಾ ಸಾಮ್ರಾಜ್ಯ ಕೂಡ ದಿಲ್ಲಿ ಸುಲ್ತಾನರ ಕೆಂಗಣ್ಣಿಗೆ ಬೀಳುತ್ತೆ. ಹೀಗೆ 1345ರಲ್ಲಿ ಸಂಪೂರ್ಣವಾಗಿ ಗೋವಾ ಕದಂಬ ರಾಜ್ಯ ನಶಿಸಿ ಹೋಗುತ್ತೆ. ಸ್ನೇಹಿತರೆ, ಇವಿಷ್ಟು ಕದಂಬ ಕುಲದ ಗೋವಾ ಕದಂಬ ವಂಶದ ಬಗೆಗಿನ ಸಂಪೂರ್ಣ ಮಾಹಿತಿ. ಮೂಲ ಕದಂಬರು ಹಾಗೂ ಹಾನಗಲ್ ಕದಂಬರ ಬಗ್ಗೆ ನಾವು ಈಗಾಗಲೇ ನಿಮಗೆ ಹಳೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ನೀವಿನ್ನೂ ಹಳೆಯ ವಿಡಿಯೋ ನೋಡಿಲ್ಲ ಅಂತೇಳಿದ್ರೆ ನಾವು ಮರೆತ ಸಾಮ್ರಾಜ್ಯಗಳು ಪ್ಲೇ ಲಿಸ್ಟ್ನಲ್ಲಿ ವಿಡಿಯೋಗಳಿವೆ, ದಯವಿಟ್ಟು ತಪ್ಪದೆ ನೋಡಿ. ಮುಂದಿನ ವಾರ ಕದಂಬರ ಇನ್ನಷ್ಟು ಕೆಲ ಸಣ್ಣ ಪುಟ್ಟ ಸಾಮ್ರಾಜ್ಯಗಳ ಮಾಹಿತಿಯನ್ನು ನಾವು ಕೊಡ್ತೀವಿ. ಅಲ್ಲಿವರೆಗೆ ನಮ್ಮ ಇಂದಿನ ವಿಡಿಯೋಗಳನ್ನು ನೋಡೋದನ್ನು, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಹಾಗೂ ನಮ್ಮ ವಿವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.